ಬಟೆಂಗಿತೋ ಕಟೆಂಗೆ ಘೋಷಣೆ ಕುಖ್ಯಾತಿಯ ಉತ್ತರ ಪ್ರದೇಶದಲ್ಲಿ ಉದ್ಯೋಗಾಕಾಂಕ್ಷಿ ಯುವಜನರಿಗೆ ಅಲ್ಲಿನ ಸರ್ಕಾರ ದೊಡ್ಡ ಮೋಸ ಮಾಡಿರುವ ವರದಿ ಬಂದಿದೆ. ಹಿಂದೂ ಮುಸ್ಲಿಂ ಜಿಹಾದ್ ಅದು ಇದು ಅಂತ ಜನರನ್ನ ವಿಭಜನೆ ಮಾಡ್ತಿರುವ ಅಲ್ಲಿನ ಮುಖ್ಯಮಂತ್ರಿ ತಮ್ಮ ಬೆಂಬಲಿಗ ಯುವಜನರನ್ನೇ ಬೆಸ್ಟ್ ಬೀಳಿಸಿದ್ದಾರೆ. ಜವಾನನ ಹುದ್ದೆಗೆ ಸ್ನಾತಕೋತ್ತರ ಪದವೀಧರರು ಅಂಗಲಾಚ್ತಾ ಇರುವ ಈ ಕಾಲದಲ್ಲಿ ಕೈತುಂಬ ಸಂಬಳ ಬರೋ ಉದ್ಯೋಗಗಳನ್ನ ಆದಿತ್ಯನಾಥ್ ಸರ್ಕಾರ ಬೇಕಾಬಿಟ್ಟಿ ತನಗ್ ಬೇಕಾದವರಿಗೆ ಕೊಟ್ಟಿದೆ ಅನ್ನೋ ಗುರುತರ ಆರೋಪ ಕೇಳಿಬಂದಿದೆ. ಅಲ್ಲಿಗೆ ಬೇಡದ ಆದಿತ್ಯನಾಥ್ರಂತಹ ಕೋಮುವಾದಿ ರಾಜಕಾರಣಿಗಳು ಕೊಡುವ ಕ್ಷುಲ್ಲಕ ವಿಷಯಗಳಲ್ಲಿ ನಾವು ಬಟೆಂಗೆ ಅಂದ್ರೆ ಹೀಗೆ ಉದ್ಯೋಗ ಯಾರ್ಯಾರ ಪಾಲಾಗಿ ಕಟೆಂಗೆ ಆಗ್ತೇವೆ ಅನ್ನೋದು ಸಾಬೀತಾಗಿದೆ. ಉತ್ತರ ಪ್ರದೇಶ ಉದ್ಯೋಗ ನೇಮಕಾತಿ ಹಗರಣವೊಂದರ ಕುರಿತು the Indian express ವರದಿ ಮಾಡಿದೆ. ಮೊದಲೇ ನಿರುದ್ಯೋಗ ತಾಂಡವವಾಡ್ತಿರುವ ಈ ಕಾಲದಲ್ಲಿ ಆದಿತ್ಯನಾಥ್ ಅವರ ಉತ್ತರ ಪ್ರದೇಶದಿಂದ ಮತ್ತೊಂದು ಉದ್ಯೋಗ ಹಗರಣ ಬಯಲಾಗಿದೆ. ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿನ ಪ್ರಮುಖ ಹುದ್ದೆಗಳಿಗೆ ರಾಜಕಾರಣಿಗಳ, ಅಧಿಕಾರಿಗಳ ಸಂಬಂಧಿಗಳ ನೇಮಕ ಆಗಿದೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಹಾಗಾದ್ರೆ ಏನಿದು ಹೊಸ ಹಗರಣ, ಅದೆಷ್ಟು ದೊಡ್ಡದಿದು, ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯಲ್ಲಿ ಏನ್ ವಿವರ ಇದೆ, ಈ ಕುರಿತು ನ್ಯಾಯಾಲಯ ಹೇಳಿದ್ದೇನು, ನೌಕರಿ ಸಿಕ್ಕವರಿಗೂ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಆದಿತ್ಯನಾಥ್ಗೂ ಏನ್ ಸಂಬಂಧ, ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಉತ್ತರ ಪ್ರದೇಶ ವಿಧಾನಸಭಾ ಮತ್ತು ವಿಧಾನ ಪರಿಷತ್ನಲ್ಲಿನ ಆಡಳಿತಾತ್ಮಕ ಹುದ್ದೆಗಳನ್ನ ಭರ್ತಿ ಮಾಡೋಕೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಪರೀಕ್ಷೆ ನಡೆಸಲಾಗಿತ್ತು. ಆದ್ರೆ ಇದೀಗ ಈ ನೇಮಕಾತಿಯಲ್ಲಿ ಹಗರಣ ನಡೆದಿರುವುದು ಬಯಲಾಗಿದ್ದು, ಈ ಹುದ್ದೆಗಳಲ್ಲಿ ಐದನೇ ಒಂದು ಭಾಗ ಅಲ್ಲಿನ ಅಧಿಕಾರಿಗಳ ಸಂಬಂಧಿಕರ ಪಾಲಾಗಿದೆ ಅನ್ನೋದು ಬಯಲಾಗಿದೆ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ಉತ್ತರ ಪ್ರದೇಶದ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನಲ್ಲಿ ನೂರ ಎಂಬತ್ತಾರು ಖಾಲಿ ಹುದ್ದೆಗಳ ನೇಮಕಾತಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿತ್ತು. ಉತ್ತರ ಪ್ರದೇಶ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿದ್ದ ಆಡಳಿತಾತ್ಮಕ ಹುದ್ದೆಗಳಿಗಾಗಿ ಅಂದಾಜು ಎರಡೂವರೆ ಲಕ್ಷ ಮಂದಿ ಅರ್ಜಿ ಸಲ್ಲಿಸಿದ್ರು. ಮೊದಲ ಕೋವಿಡ್ ಅಲೆಯ ವೇಳೆ ಈ ಹುದ್ದೆಗಳಿಗೆ ಪರೀಕ್ಷೆ ನಡೆಸಲಾಗಿತ್ತು. ಇದರಲ್ಲಿ ಉತ್ತರ ಪ್ರದೇಶದ ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಮೂವತ್ತೆಂಟು ಮಂದಿ ಸಂಬಂಧಿಕರು ಆಯ್ಕೆಯಾಗಿದ್ದಾರೆ. ಇದಲ್ಲದೆ ಎರಡು ಖಾಸಗಿ ಸಂಸ್ಥೆಗಳ ಮಾಲೀಕರ ಐವರು ಸಂಬಂಧಿಕರಿಗೆ ಹುದ್ದೆಯನ್ನ ನೀಡಲಾಗಿದೆ. ಉದ್ಯೋಗವನ್ನ ಪಡೆದುಕೊಂಡವರಲ್ಲಿ ಉತ್ತರ ಪ್ರದೇಶದ ಆಗಿನ ಸ್ಪೀಕರ್ ಅವರ ಪಿಆರ್ಒ ಮತ್ತು ಅವರ ಸಹೋದರ, ಓರ್ವ ಮಂತ್ರಿಯ ಸೋದರಳಿಯ, ವಿಧಾನ ಪರಿಷತ್ ಕಾರ್ಯದರ್ಶಿಯ ಪುತ್ರ, ವಿಧಾನಸಭಾ ಕಾರ್ಯದರ್ಶಿಯ ನಾಲ್ವರು ಸಂಬಂಧಿಕರು, ಸಂಸದೀಯ ವ್ಯವಹಾರಗಳ ಇಲಾಖೆಯ ಕಾರ್ಯದರ್ಶಿಯ ಪುತ್ರ ಮತ್ತು ಪುತ್ರಿ, ಉಪ ಲೋಕಾಯುಕ್ತರೊಬ್ಬರ ಪುತ್ರ, ಇಬ್ಬರು ಮುಖ್ಯಮಂತ್ರಿಗಳಿಗೆ ವಿಶೇಷ ಕರ್ತವ್ಯ ಅಧಿಕಾರಿಯಾಗಿದ್ದ ಮಾಜಿ ಅಧಿಕಾರಿಯ ಪುತ್ರ, ಟಿಆರ್ಎಸ್ ಡೇಟಾ ಸಂಸ್ಕರಣೆ ಮತ್ತು ರಾಭವ್ ಎಂಬ ಎರಡು ಖಾಸಗಿ ಸಂಸ್ಥೆಗಳ ಮಾಲೀಕರ ಸಂಬಂಧಿಕರಾದ ಕನಿಷ್ಠ ಐದು ಮಂದಿ ಸೇರಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಹದಿನೆಂಟರಂದು ಸುಶೀಲ್ ಕುಮಾರ್, ಅಜಯ್ ತ್ರಿಪಾಠಿ ಮತ್ತು ಅಮರೀಶ್ ಕುಮಾರ್ ಅನ್ನೋ ಮೂವರು ಹುದ್ದೆ ಸಿಗದ ಅಭ್ಯರ್ಥಿಗಳು ಈ ಕುರಿತು ಅಲಹಾಬಾದ್ ಹೈಕೋರ್ಟ್ ಮೊರೆ ಹೋಗಿದ್ರು. ಈ ಕುರಿತು ಅರ್ಜಿ ವಿಚಾರಣೆ ನಡೆಸಿದ ಅಲಹಾಬಾದ್ ಹೈಕೋರ್ಟ್ ದ್ವಿಸದಸ್ಯ ಪೀಠ ಸಿಬಿಐ ತನಿಖೆಗೆ ಆದೇಶ ನೀಡಿತ್ತು. ಈ ಪ್ರಕ್ರಿಯೆಯನ್ನ ಆಘಾತಕಾರಿ ಮತ್ತು ನೇಮಕಾತಿ ಹಗರಣಕ್ಕಿಂತ ಕಡಿಮೆ ಇಲ್ಲ ಅಂತ ಹೇಳಿತ್ತು. ಆ ಬಳಿಕ ವಿಧಾನ ಪರಿಷತ್ನ ಮೇಲ್ಮನವಿಯ ಮೇರೆಗೆ ಸುಪ್ರೀಂ ಕೋರ್ಟ್ ಸಿಬಿಐ ತನಿಖೆಗೆ ತಡೆ ನೀಡಿದೆ. ಈ ಕುರಿತು ಮುಂದಿನ ವಿಚಾರಣೆಯನ್ನ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಆರಕ್ಕೆ ನಿಗದಿಪಡಿಸಲಾಗಿದೆ. ಈ ನೇಮಕಾತಿಗಳಲ್ಲಿ ಕನಿಷ್ಠ ಹದಿನೈದು ಪರಿಶೀಲನಾ ಅಧಿಕಾರಿಗಳು ಅಂದ್ರೆ ಆರ್ಒ ಹುದ್ದೆಗಳು, ಇಪ್ಪತ್ತೇಳು ಸಹಾಯಕ ಪರಿಶೀಲನಾ ಅಧಿಕಾರಿಗಳು ಅಂದ್ರೆ ಎಆರ್ಒಗಳು ಮತ್ತು ಜೂನಿಯರ್ ಹುದ್ದೆಗಳಿಗೆ ನೇಮಕಾತಿ ನಡೆದಿತ್ತು. ಆರ್ಒ ಗೆಜೆಟೆಡ್ ಹುದ್ದೆಗೆ ಸಮಾನಾಂತರ ಹುದ್ದೆಯಾಗಿದೆ. ಈ ಹುದ್ದೆಗೆ ನಲವತ್ತೇಳು ಸಾವಿರದ ಆರುನೂರು ರೂಪಾಯಿನಿಂದ ಒಂದು ಲಕ್ಷದ ಐವತ್ತೊಂದು ಸಾವಿರದ ನೂರು ರೂಪಾಯಿವರೆಗೆ ವೇತನ ನೀಡಲಾಗುತ್ತೆ. ಸಹಾಯಕ ಆರ್ಒ ಅಂದ್ರೆ ಎಆರ್ಒ ಹುದ್ದೆಗೆ ನಲವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿನಿಂದ ಒಂದ್ ಲಕ್ಷದ ನಲವತ್ತೆರಡು ಸಾವಿರದ ನಾನೂರು ರೂಪಾಯಿವರೆಗೆ ವೇತನ ನೀಡಲಾಗುತ್ತೆ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಪ್ರಕಾರ ವಿಧಾನಸಭೆಯ ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ದುಬೆ ಅವರ ನಾಲ್ವರು ಸಂಬಂಧಿಕರು, ಉತ್ತರ ಪ್ರದೇಶ ಸಂಸದೀಯ ವ್ಯವಹಾರಗಳ ಪ್ರಧಾನ ಕಾರ್ಯದರ್ಶಿ ಜಯಪ್ರಕಾಶ್ ಸಿಂಗ್ ಅವರ ಪುತ್ರ ಮತ್ತು ಪುತ್ರಿ, ಉತ್ತರ ಪ್ರದೇಶ ವಿಧಾನ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ರಾಜೇಶ್ ಸಿಂಗ್ ಅವರ ಪುತ್ರ, ಮಾಜಿ ಸಚಿವ ಮಹೇಂದ್ರ ಸಿಂಗ್ ಅವರ ಸೋದರಳಿಯ, ಉಪಲೋಕಾಯುಕ್ತ ಮತ್ತು ಯುಪಿ ಕಾನೂನು ಇಲಾಖೆಯ ಮಾಜಿ ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕುಮಾರ್ ಸಿಂಗ್ ಅವರ ಪುತ್ರ, ಮುಖ್ಯಮಂತ್ರಿಯಾಗಿದ್ದಾಗ ಅಖಿಲೇಶ್ ಯಾದವ್ ಮತ್ತು ಆದಿತ್ಯನಾಥ್ ಅವರ ವಿಶೇಷ ಕರ್ತವ್ಯ ಅಧಿಕಾರಿಯಾಗಿದ್ದ ಅಜಯ್ ಕುಮಾರ್ ಸಿಂಗ್ ಅವರ ಪುತ್ರ, ಮಾಜಿ ಸಚಿವ ಮತ್ತು ಎಸ್ಪಿ ನಾಯಕ ಶಿವಪಾಲ್ ಯಾದವ್ ಅವರೊಂದಿಗೆ ಕೆಲಸ ಮಾಡಿದ್ದ ಧರ್ಮೇಂದ್ರ ಸಿಂಗ್ ಅವರ ಪುತ್ರ ಮತ್ತು ಸಹೋದರ, ಮಾಜಿ ಸಿಎಂ ಅಖಿಲೇಶ್ ಯಾದವ್ ಅವರ ನಿಕಟವರ್ತಿ ಜೈನೇಂದ್ರ ಸಿಂಗ್ ಯಾದವ್ ಅವರ ಸೋದರಳಿಯ ಉದ್ಯೋಗವನ್ನ ಪಡೆದುಕೊಂಡಿದ್ದಾರೆ. ಉತ್ತರ ಪ್ರದೇಶದ ವಿಧಾನಸಭೆಯ ಸ್ಪೀಕರ್ ಆಗಿದ್ದ ಎಚ್ ಎನ್ ದೀಕ್ಷಿತ್ ಈ ನೇಮಕಾತಿಯಲ್ಲಿ ನನ್ನ ಪಾತ್ರ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.